ಹಾಯ್, ಹಲೋ, ನಮಸ್ಕಾರ. ನಾನ್ ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಚೇತನ ಸ್ವ ಉದ್ಯೋಗ ಸಂಸ್ಥೆಗೆ ಸ್ವಾಗತ ಸುಸ್ವಾಗತ. ಏನ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದೀವಪ್ಪ ಅಂತಂದ್ರೆ, ಎಲ್ಲ ಕ್ಯಾಂಡ್ಲ್ ಮಾಡೋದು ಹೇಗೆ ಅಂತ ನಮ್ ಸಂಧ್ಯಾ ಮ್ಯಾಮ್ ತೋರಿಸಿದ್ರಲ್ವಾ, ಇವತ್ತೇನೋ ಡಿಫ್ರೆಂಟ್ ಆಗಿ ಮಾಡಿ ತೋರಿಸ್ತೀನಿ ಮ್ಯಾಮ್, ಎಲ್ಲ ಮಾಡ್ಕೊಳ್ಳಿ ಚೆನ್ನಾಗಿರತ್ತೆ. ಇನ್ನು ಹಬ್ಬಗಳು ಶುರುವಾಗ್ತಾ ಇದೆ, ಹಬ್ಬಕ್ಕೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾಂಡಲ್ ಮಾಡಿ ಇಟ್ಕೊಳ್ಳಿ, ಚೆನ್ನಾಗ್ ಕಾಣತ್ತೆ ಅಂತ ಹೊಸ್ದಾಗಿ ಏನೋ ಮಾಡ್ಲಿಕ್ಕೆ ಬಂದಿದ್ದಾರೆ. ಅವ್ರನ್ನ ಕರೆದ್ಬಿಟ್ಟೇನೆ ನೀವು ಮಾಡೋದು ಹೇಗೆ ಅಂತ ಕೇಳೋಣವಾ?
ನಮಸ್ತೆ ಮೇಡಮ್.
ಓಕೆ, ಇವತ್ತು ಏನ್ ಮಾಡಿ ತೋರಿಸ್ತಾ ಇದ್ದೀರಾ?
ಇವತ್ತು ಈ ತರ ಪೇಂಟ್ ಬಾಟಲ್ಸ್, ಮಕ್ಕಳದು ಪೇಂಟ್ ಬಾಟಲ್ಸ್ ಎಲ್ಲ ವೇಸ್ಟ್ ಆಗಿರುತ್ತಲ್ಲ, ಆ ತರದ್ದು ವೇಸ್ಟ್ ಆಗಿರೋದು ಯಾಕೆ ಬಿಸಾಕ್ಬೇಕು, ಅದರಲ್ಲಿ ಒಂದು ರೀಯೂಸ್ ಮಾಡೋ ತರ ಕ್ಯಾಂಡಲ್ ಯೂಸ್ ಮಾಡೋಣ ಅಂತ.
ಹೌದು, ಓಕೆ, ಮಕ್ಕಳೆಲ್ಲ ಪೇಂಟ್ ಮಾಡಿ ಈ ತರದ್ದು ಪ್ಲಾಸ್ಟಿಕ್ ಅಲ್ಲ, ಗ್ಲಾಸ್, ಪ್ಲಾಸ್ಟಿಕ್ ಅಲ್ಲ ನೋಡಿ, ಗ್ಲಾಸ್ ಇದು.
ಗ್ಲಾಸ್
ಇದನ್ನ ವೇಸ್ಟ್ ಮಾಡಂತೂ ಎಲ್ರು ಬಿಸಾಕಿ ಬಿಸಾಕ್ತೀರಾ. ಯಾಕೆ ಬಿಸಾಕ್ಬೇಕು? ಮನೇಲೆ ಕುತ್ಕೊಂಡು ಕ್ಯಾಂಡಲ್ ಮಾಡಿ ಡೆಕೋರೇಷನ್ ಇಡ್ಬೋದಲ್ವಾ? ಎಸ್, ಅದನ್ನ ತೋರ್ಸಕ್ ಬಂದಿದ್ದಾರೆ. ಓಕೆ, ಏನ್ ಪ್ಲೈನ್ ಮಾಡ್ತೀರಾ, ಕಲರ್ಸ್ ಮಾಡ್ತೀರಾ?
ಇಲ್ಲ, ಕಲರ್ಸ್ ಮಾಡೋಣ ಅಂತ.
ಓಕೆ, ಇದನ್ನೆಲ್ಲ ವಾಶ್ ಮಾಡಿ ಅವ್ರು ಎತ್ತಿಟ್ಕೋಬೇಕು.
ಹೌದು.
ಇದು ಪೇಂಟ್ ಯಾವ್ಯಾವ ಕಲರ್ ಇರುತ್ತೆ, ಪೇಂಟ್ ಎಲ್ಲ ಕ್ಲೀನ್ ಆಗಿ ಖಾಲಿ ಆದ್ಮೇಲೆ ತೊಳೆದ್ಬಿಟ್ಟು ವಾಶ್ ಮಾಡಿ ಎತ್ತಿಟ್ಕೊಳ್ಳಿ. ವಾಶ್ ಮಾಡಿ ಇಟ್ಕೊಂಡ್ಮೇಲೆ ಫುಲ್ ಎಂಟಿ ಈ ತರ ಆಗಿರತ್ತೆ. ಇದಕ್ಕೆ ಡಿಸೈನ್ ಅದ್ರಲ್ಲಿ ಏನ್ ಮಾಡ್ತಾರೆ ಅಂದ್ಬಿಟ್ಟು ಬನ್ನಿ ಈ ಕಡೆ ನೀವು ಮಾಡಿ <laughs> ತೋರಿಸ್ಬಿಡಿ. ನೋಡ್ರೋ, ನೀವು ಮಾಡ್ರೋ. ಓಕೆ,
ಈ ತರ ವ್ಯಾಕ್ಸ್ ಇದೆಯಲ್ಲ,
ಹಾ, ಈ ತರದ್ ವ್ಯಾಕ್ಸ್ ಎಲ್ಲ ಇರತ್ತೆ, ಅಂಗಡಿಲಂತೂ ಸಿಕ್ಕೇ ಸಿಗತ್ತೆ ಈ ತರದ್ದು.
ಹ್ಮ್ ಸಿಕ್ಕೇ ಸಿಗತ್ತೆ
ಮೊನ್ನೆ ಎಲ್ಲ ಯೂಸ್ ಮಾಡಿದ್ವಿ, ನಿಮಗೆ ಮಾಡಿ ತೋರ್ಸಿದ್ವಲ್ಲಪ್ಪ ಮೊನ್ನೆ ಎಲ್ಲ. ಆ ಇದನ್ನ ತೋರ್ಸಿರ್ಲಿಲ್ಲ ಲಾಸ್ಟ್ ಅಲ್ಲಿ, ನಿನ್ನೆ ನೆನ್ ಇದಲ್ಲ ಕರೆಕ್ಟ್, ನಿನ್ನೆ ಈ ತರ ಮಾಡಿದ್ರಲ್ವಾ, ಅದು ಸ್ವಲ್ಪ ಡ್ರೈ ಆಗ್ಲಿ ಅಂದ್ಬಿಟ್ಟು ಅಷ್ಟೊತ್ತಿಗೆ ವಿಡಿಯೋ ಕಂಪ್ಲೀಟ್ ಮಾಡಿದ್ವಿ.
ಇದು.
ಡ್ರೈ ಆದ್ಮೇಲೆ ನೋಡಿ ಯಾವ ತರ ಬಂದಿದೆ ಅಂತ, ಚೆನ್ನಾಗಿದೆ ಅಲ್ಲ? ಈಗ ನೀಟಾಗಿ ಎಲ್ಲ ಕಲ್ ಕಲರ್ಸ್ ಮಾಡಿಟ್ಬಿಟ್ಟು ಫಂಕ್ಷನ್ಗಳಲ್ಲಿ ದೇವ್ರ ಪೂಜೆ ಹತ್ರ ಎಲ್ಲ ಇಟ್ಟರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಓಕೆ, ಇವಾಗ ನೀವು ಆ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀರಾ?
ಹಾ, ನಾವ್ ಈ ಇದು ನೋಡ್,
ಓಕೆ, ಹ್ಮ್ ಹ್ಮ್
ಇದು ವ್ಯಾಕ್ಸು. ಇದು ಬಂದು ಈ ತರ ಆನ್ ಮಾಡಿ ಇದು ಮಾಡ್ತಾ ಇದೀವಿ.
ಸ್ವಲ್ಪ ಮಾತ್ರ ಹಾಕ್ಕೋಬೇಕು.
ಹಾ ಹೌದು, ಅದು ಯಾಕಂದ್ರೆ ಚಿಕ್ಕ ಬಾಟ್ಲ್ ಅಲ್ಲ.
ಓಕೆ, ಚಿಕ್ಕ ಬಾಟ್ಲು ಸ್ವಲ್ಪ ಮಾತ್ರ ಸಾಕು.
ಹ್ಮ್
ಓಕೆ, ಇದು ನಿನ್ನೆ ಮಾಡಿದ್ದು ಕಲರ್ಸ್ ಇತ್ತು ಅಲ್ಲ, ಅವ್ರಿಗೆ ತೋರಿಸ್ಬಿಡಿ ಕಲರ್ಸ್ ಮಾಡೋದು ಹೇಗೆ, ಹಾಕೊಳ್ಳೋದು ಹೇಗೆ ಅಂತೇಳಿ.
ಹೌದು, ಅದಕ್ಕಂತಾನೆ ಸಪ್ರೇಟಾಗಿ ಕಲರ್ಸ್ ಸಿಗತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಇದು ಇದ್ರಲ್ಲಿ ಬಂದು ಈ ಕಲರ್ ಬಂದು ಇದು ಒಳಗಡೆ ಹಾಕಿ ಮಿಕ್ಸ್ ಮಾಡೋದಷ್ಟೇ.
ಓಕೆ, ಈ ತರ ಇರುತ್ತೆ, ಸ್ವಲ್ಪ ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು.
ಹೌದು, ಇಷ್ಟೇ ಇಷ್ಟು.
ಓಕೆ, ಅದನ್ನ ಹಾಕಿ ಸ್ವಲ್ಪ ಸಾಕು.
ಹ್ಮ್ ಸ್ವಲ್ಪ ಸಾಕು.
ಹ್ಮ್ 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 ಓಕೆ,
ಈ ತರ ಕರಗಿಸ್ತಾ ಇದ್ರೆ ಕಲರ್ ಮಿಕ್ಸ್ ಆಗುತ್ತೆ.
ಹ್ಮ್ ಓಕೆ, ಇವಾಗ ರೆಡಿ ಆಯ್ತಾ?
ಹ್ಮ್ ಇದು ರೆಡಿ ಆಗಿದೆ ಮ್ಯಾಮ್.
ಓಕೆ, ಹ್ಮ್
ಇವಾಗ ಈ ಬಾಟಲಲ್ಲಿ ಅದು ಬತ್ತಿ ತರ ಬರುತ್ತೆ, ಈ ತರದ್ ಬರುತ್ತೆ.
ಹ್ಮ್ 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 can ಓಕೆ,
ಇದು ಹಾಕಿ ಇದ್ರೊಳಗಡೆ ಇದು ಕ್ಯಾಂಡಲ್ ಇದು ಮಾಡೋದಷ್ಟೇ.
ಕೆಳಕ್ಕೆ ಇಟ್ಕೊ, ಬಿಸಿ ಇರುತ್ತೆ ಕಂದ, ಬಿಸಿ ಇರುತ್ತೆ.
ಇಲ್ಲಿ
ಓಕೆ, ಸೆಂಟ್ರಲ್ಲಿ ಇಟ್ಟು ಒಂದು ಐದು ನಿಮಿಷ ಬಿಟ್ಟರೆ ತಣ್ಣಗಾಗತ್ತೆ.
ನಮಗೆ ಬೇಗ ಬೇಕು ಅಂದರೆ ಈ ಥರ ತ- ನೀರು ಇಟ್ಕೊಂಡು
ಹಾಂ ಹ್ಞೂ ಹ್ಞೂ
ಇದು ಇದು ಹೊರಗಡೆ ಇಡೋದು ಅಷ್ಟೆ.
ಇಡ್ಬೋದು, ತುಂಬ ಅಲ್ಲ, ಅದು ಕೆಳಗಡೆದು ಮಾತ್ರ ಇಟ್ಟರೆ ಬೇಗ ಆಗತ್ತೆ.
ಹ್ಮ್ ಹೌದು.
ಓಕೆ, ಎಷ್ಟು ನಿಮಿಷ ಬಿಟ್ರಪ್ಪ ಇದು ಡ್ರೈ ಆಗಲಿಕ್ಕೆ?
ಐದು ನಿಮಿಷ.
ಐದು ನಿಮಿಷ ಬಿಟ್ಟರೆ ಸಾಕಲ್ವಾ?
ಹ್ಮ್ ನಡಿ ಮ್ಯಾಮ್.
ಓಕೆ, ಡ್ರೈ ಆಯಿತು. ಹ್ಞೂ ಈ ಕಲರ್ ಇರೋದಕ್ಕೆ ಲೈಟ್ ಕಲರ್ ಬಿಸಿ ಇಲ್ಲ ತಾನೆ?
ಇಲ್ಲ ಇಲ್ಲ,
<laughs> ಓಕೆ, ಲೈಟ್ ಕಲರ್ಸ್ ಆಗಿರೋದ್ರಿಂದ ಈ ತರ ಕಾಣಿಸ್ತಿದೆ. ಡಾರ್ಕ್ ಕಲರ್ ಪಿಂಕ್ ರೆಡ್ ಹಾಕಿದ್ರೆ ಇನ್ನೂ ಗ್ರ್ಯಾಂಡ್ ಆಗಿ ಕಾಣುತ್ತೆ.
ಇನ್ನ ಕಲರ್ ಕಾಣಿಸುತ್ತೆ.
ಓಕೆ, ಬ್ಲೂ ಕಲರ್ ಕಾಣಿಸ್ತಾ ಇದೆಯಲ್ವಾ? ಹಚ್ಬಿಟ್ಟು ನೋಡೋಣವಾ, ನೋಡೋಣ ಯಾವ ರೀತಿ ಬರುತ್ತೆ ಅಂತ.
ಹ್ಮ್
ಹ್ಮ್ ಹ್ಮ್ ಹ್ಮ್ <laughs> ಸೂಪರ್, ಚೆನ್ನಾಗಿದೆ. ಓಕೆ, ನೋಡಿದ್ರಲ್ವಾ ಯಾವ ರೀತಿ ಮಾಡಿದ್ವಿ ಅಂತ. ಅದರಲ್ಲಿ ಕಲ್ ಕಲರ್ ಸಿಗುತ್ತೆ. ಇವತ್ತು ಇವ್ರ ಹತ್ರ ಲೈಟ್ ಕಲರ್ಸ್ ಹಾಕಿದ್ದಾರೆ. ಇನ್ನೂ ಡಾರ್ಕ್ ಹಾಕಿದ್ರೆ ರೆಡ್ ಗ್ರೀನು ಆ ಥರದ್ದೆಲ್ಲ ಹಾಕಿ ಮಾಡಿಟ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ.
ಹ್ಮ್
ನೆಕ್ಸ್ಟ್ ಟೈಮ್ ಕಲ್ ಕಲರ್ಸ್ ಮತ್ತೆ ಬೇರೆ ಬೇರೆ ಯಾವ್ದಾದ್ರು ಬೇರೆ ತರದ್ದು ಮಾಡಿ ತೋರ್ಸೋಣ.
ಮಾಡೋಣ.
ನಾಳೆ ಕ್ಲಾಸಲ್ಲಿ ಏನ್ ತೋರಿಸ್ತೀರಾ ನಾಳೆ?
ನಾಳೆ gel type candle wax.
Okay, gel ಟೈಪ್ದು.
ಹ್ಮ್.
Okay okay, ನಾಳೆ ಏನು ಡಿಫ್ರೆಂಟ್ ಆಗಿ ತೋರಿಸ್ತಾರಂತೆ ಜೆಲ್ ಟೈಪ್ದು, ಅದನ್ನ ಮಿಸ್ ಮಾಡದೆ ನೋಡಿ, ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಏನ್ ಮಾಡ್ಬೇಕು? ಪಟ್ ಅಂತ ಒಂದು ಲೈಕ್ ಮಾಡ್ಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡ್ಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ಬೇಕು. Okay, ಬಾಯ್.
ಬಾಯ್.